ನಮಸ್ಕಾರ ವೀಕ್ಷಕರೇ, ಓಂ ಶ್ರೀ ಸಿದ್ಧಿವಿನಾಯಕ ಜ್ಯೋತಿಷಾಲಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ ವೀಕ್ಷಕರೇ. ವೀಕ್ಷಕರೇ, ನಾನು ನಿಮ್ಮ ಪಂಡಿತ್ ಅಭಿನಂದನ್ ಭಟ್ ಗುರೂಜಿ ನಿಮ್ಮ ಮುಂದೆ ಮಾತನಾಡ್ತಿರೋದು. ವೀಕ್ಷಕರೇ, ಇವತ್ತು ಈ ಒಂದು ಸಂಚಿಕೆಯಲ್ಲಿ ನಿಮಗೆ ಏನಪ್ಪ ತಿಳಿಸ್ತಾ ಹೋಗ್ತೀನಪ್ಪ ಅಂದರೆ ವೀಕ್ಷಕರೇ, ಕುಂಕುಮದಿಂದ ಸ್ತ್ರೀ ವಶೀಕರಣ ತಂತ್ರ ಕೇವಲ1ದಿನದಲ್ಲಿ ಬರುವ ಹುಣ್ಣಿಮೆ ದಿನದಂದು ಈ ತಂತ್ರ ಮಾಡಿ. ವೀಕ್ಷಕರೇ, ಬರುವ ಹುಣ್ಣಿಮೆ ಅಥವಾ ಅಮಾವಾಸ್ಯೆ ದಿನದಂದು ಒಂದು ಸಣ್ಣ ಕೆಲಸ ಮಾಡಿ. ಸ್ತ್ರೀ ವಶ ಯಾರಿಗೆ ಆಗಬೇಕಪ್ಪ ಅವರಿಗೆ ಮಾತ್ರ ಈ ವಿಡಿಯೋ, ಹೌದಾ ವೀಕ್ಷಕರೇ? ಒಂದು ಬಿಳಿ ಹಾಳೆ ಮೇಲೆ ಅವರ ಹೆಸರು ಬರೀಬೇಕು. ಸ್ತ್ರೀ ಹೆಸರನ್ನ ಬರೆದಿಬಿಟ್ಟು ಆ ಹೆಸರ ಮೇಲೆ ಕುಂಕುಮ ಹಾಕಬೇಕು. ಕುಂಕುಮದಿಂದ ನೀವು ಆ ಹೆಸರ ಮೇಲೆ ಇಟ್ಟರೆ ಅದನ್ನು ನೀವು ಆ ಬಲಗೈ ಮೇಲೆ ಇಟ್ಕೋಬೇಕು. ಇಟ್ಕೊಂಡ್ಬಿಟ್ಟು ನೀವೊಂದು 101 ಬಾರಿ ಮಂತ್ರ ಪಠಿಸಿ ವೀಕ್ಷಕರೇ, ಕೇವಲ ಒಂದೇ ದಿವಸದಲ್ಲಿ ಆ ಹುಡುಗಿ ವಶ ಆಗ್ತಾಳೆ. ಸಾಯೋವರೆಗೂ ನಿಮ್ಮನ್ನ ಯಾವತ್ತೂ ಬಿಡಲ್ಲ ಅವಳು, ಹೌದಾ? ಆ ಮಂತ್ರ ಏನಪ್ಪ ಅಂದ್ರೆ ವೀಕ್ಷಕರೇ, ಓಂ ಮಹಾಕಾಳಿ ವಶಂ, ಓಂ ಮಹಾಸಿದ್ಧಿ ವಶಂ, ಓಂ ವೀರಭದ್ರೇಶ್ವರಿ ಪಟ್ ಸ್ವಹ. ಈ ಮಂತ್ರ ನೀವು 101 ಪಠಿಸಿ ವೀಕ್ಷಕರೇ, ಆ ಒಂದು ಸ್ತ್ರೀ ನಿಮ್ಮ ವಶಕ್ಕೆ ಆಗ್ತಾಳೆ ಸಾಯೋ ತನಕ. ಹೇಗಪ್ಪ ಅಂದ್ರೆ ವೀಕ್ಷಕರೇ, ನೀವಾಗ ನೀವೆಲ್ಲ ಅವರ ಗೋರಿ ಬಂದು ಹೇಳ್ತಾರೆ, ನಾನು ತುಂಬ ಪ್ರೀತಿಸ್ತೀನಿ, ನಾನು ಯಾವತ್ತೂ ಬಿಟ್ಟು ಹೋಗಲ್ಲ ಹೇಳಬೇಕು. ನೀವು ಬಾನ ಬರಬೇಕು, ಹೋಗೋಣ ಹೋಗಬೇಕು. ಒಟ್ಟು ನೀವು ಹಾಕಿದ ಗೆರೆಯನ್ನು ಅವಳು ಯಾವತ್ತೂ ದಾಟಲ್ಲ ವೀಕ್ಷಕರೇ. ಮತ್ತೆ ವೀಕ್ಷಕರೇ, ಇವಳು ನಿಮಗೆ ಸಾಯೋ ತನಕ ವಶ ಆಗ್ತಾಳೆ ವೀಕ್ಷಕರೇ. ಅಂದರೆ ನೀವು ಹೇಳಿದ ಮಾತು ಕೇಳಬೇಕು ಸಾಯೋ ತನಕ. ನೀನು ಬಿಟ್ಟರು ಅವಳು ನಿಮಗೆ ಬಿಡಲ್ಲ ವೀಕ್ಷಕರೇ. ಇನ್ನು ಕಾಲು ಬೀಳಬೇಕು ವೀಕ್ಷಕರೇ, ಕಾಲಿಗೆ ಬಿದ್ದು ಕ್ಷಮೆ ಕೇಳಬೇಕು ವೀಕ್ಷಕರೇ, ನೀನು ಯಾವತ್ತೂ ಬಿಟ್ಟು ಹೋಗೋಣ ಅಂತ, ಆಯಿತಾ ವೀಕ್ಷಕರೇ? ಇದು ಕೆಲಸ ಹುಣ್ಣಿಮೆ ಅಥವಾ ಅಮಾವಾಸ್ಯೆ ಮಾಡಿ ರಾತ್ರಿ <clears throat> ತುಂಬ ಒಳ್ಳೆಯದಾಗುತ್ತೆ ವೀಕ್ಷಕರೇ. ಈ ಕೆಲಸ ಮಾಡುವಾಗ ಮೈ ಮೇಲೆ ಬಿಳಿ ಬಟ್ಟೆ ಧರಿಸಬೇಕು, ವೈಟ್ ಪಂಚೆ ಆಗಿರ್ಬೋದು, ಶರ್ಟ್ ಆಗಿರ್ಬೋದು, ಹೌದಾ? ಮತ್ತು ಇನ್ನೊಂದು ಏನಪ್ಪ ಅಂದರೆ, ಹಣೆ ಮೇಲೆ ಕೆಂಪು ಕುಂಕುಮ ಹಾಕಬೇಕು ವೀಕ್ಷಕರೇ, ತುಂಬ ಒಳ್ಳೆಯದಾಗುತ್ತೆ, ಹೌದಾ ವೀಕ್ಷಕರೇ? ನಿಮಗೇನಾದರೂ ಈ ಒಂದು ಸಣ್ಣ ಕೆಲಸ ಮಾಡೋಕ್ಕೆ ಸಾಧ್ಯ ಆಗಿಲ್ಲಪ್ಪ ಅಂದರೆ ಪಂಡಿತ್ ಅಭಿನಂದನ್ ಭಟ್ ಗುರೂಜಿ ಮೊಬೈಲ್ ಸಂಖ್ಯೆ 8792172177 ಈ ನಂಬರ್ಗೆ ಕಾಲ್ ಮಾಡಿ ವೀಕ್ಷಕರೇ. ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ಗುಪ್ತ ಹಾಗೂ ನಿಗೂಢ ಸಮಸ್ಯೆ ಇದ್ದರೂ ಈ ಕೂಡಲೇ ಕರೆ ಮಾಡಿ ವೀಕ್ಷಕರೇ. ವೀಕ್ಷಕರೇ, ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಹೋಗಿ ಈ ಕೂಡಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹೌದಾ? ಹಾಗೆಯೇ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸಲ್ಲಿ ತಪ್ಪದೇ ಹಾಕಿ, ಹೌದಾ? ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗೋಣ ಮುಂದೊಂದು ವಿಡಿಯೋದಲ್ಲಿ. ನಮಸ್ಕಾರ ವೀಕ್ಷಕರೇ, ಧನ್ಯವಾದಗಳು.